ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಧನುಸ್ಸು ರಾಶಿಯ ಏಪ್ರಿಲ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಧನುಸ್ಸು ರಾಶಿ ಅಥವಾ ಧನುರಾಶಿಗೆ ಏಪ್ರಿಲ್ ತಿಂಗಳು ಧನಲಾಭವನ್ನು ಕೊಡುವಂಥ ಉತ್ತಮ ತಿಂಗಳಾಗಿರುತ್ತೆ. ಅಲ್ಲಿ ವಿಶೇಷವಾದ ಒಂದು ಗ್ರಹಗಳ ಬೆಂಬಲ ನಿಮಗೆ ಇರುವಂಥದ್ದು, ಬುಧ, ಶುಕ್ರ ಮತ್ತು ಕೇತುಗಳ ಬೆಂಬಲ ಇರುವಂಥದ್ದು. ಹಾಗಾಗಿ ಹಣಕಾಸಿನ ವಿಚಾರವಾಗಿ ಬಹಳ ಉತ್ತಮ ಇದೆ. ಆದರೆ ಅಲ್ಲಿ ಒಂದು ಎಚ್ಚರಿಕೆ ಒಂದು ವಾಕ್ಯ ಸಹ ಬಂದಿದೆ, ಧನ ಲಾಭ ಎಲ್ಲ ಅತ್ಯುತ್ತಮ, ಆರೋಗ್ಯ ಬಾಂಧವ್ಯ ಮಧ್ಯಮ ಅಂತ ಬಂದಿದೆ. ಆರೋಗ್ಯ ಮತ್ತು ಬಾಂಧವ್ಯಗಳು ಮಧ್ಯಮ ಪ್ರಮಾಣದಲ್ಲಿ ಇರುತ್ತವೆ ಅಂತ. ಹಾಗಾಗಿ ಅಲ್ಲಿ ನೀವು ಕೆಲವೊಂದು ಎಚ್ಚರಿಕೆ ಸಹ ಬೇಕಾಗುತ್ತೆ ಮತ್ತು ಕೆಲವೊಂದು ಉತ್ತಮ ವಿಚಾರಗಳನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವಂಥ ಒಂದು ಅವಕಾಶ ಏಪ್ರಿಲ್ ತಿಂಗಳಿರುತ್ತೆ. ವಿಶೇಷವಾಗಿ ಇಲ್ಲಿ ಬುಧ ಶುಕ್ರರು ನಿಮಗೆ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಎಲ್ಲ ಚೆನ್ನಾಗಿ ನಡೀಲಿಕ್ಕೆ ಸಹಾಯ ಮಾಡ್ತಾರೆ. ಅದರಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಬರೋದಿಲ್ಲ. ಆದಾಯ ಬಹಳ ಉತ್ತಮವಾಗಿರುತ್ತೆ. ಅಥವಾ ಕೆಲವೊಬ್ಬರಿಗೆ ಹಿಂದೆ ಕಡಿಮೆ ಇದ್ದಂಥ ಒಂದು ಬಿಸ್ನೆಸ್ಸು, ವ್ಯಾಪಾರ ಆದಾಯ ಎಲ್ಲ ಈ ತಿಂಗಳಲ್ಲಿ ಹೆಚ್ಚಾಗ್ಬೋದು. ತುಂಬ ಒಂದು ಬಿಸ್ನೆಸ್ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬೋದು. ಶುಕ್ರನು ವಿಶೇಷವಾಗಿ ನಿಮಗೆ ವಿಶೇಷವಾದ ಲಾಭವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದೇ ರೀತಿ ಈ ಬೇರೆ ಬೇರೆ ರೀತಿಯ ವ್ಯಾಪಾರ, ರಿಟೇಲು, ಚಿಲ್ಲರೆ ವ್ಯಾಪಾರ ಮಾಡೋರು ಇರ್ಬೋದು, ದಿನಸಿ ವ್ಯಾಪಾರ ಅಥವಾ ಫ್ಯಾನ್ಸಿ ಬಟ್ಟೆ ಬರೆ, ಪುಸ್ತಕ, ಸ್ಟೇಷನರಿ ಅಥವಾ ಎಲೆಕ್ಟ್ರಾನಿಕ್ ಸಾಮಗ್ರಿಗಳು, ಟೂರು, ಟ್ರಾವೆಲು ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ಸರ್ವಿಸ್ಗಳು ಅಂದರೆ ಸೇವಾ ವೃತ್ತಿಗಳು ಇರ್ತವೆ. ಅಂತಲ್ಲಿ ಭಾಳಷ್ಟು ಬುಧನ ಮತ್ತು ಶುಕ್ರನ ಅನುಗ್ರಹದಿಂದ ಇಂಪ್ರೂವ್ಮೆಂಟ್ ಚೆನ್ನಾಗಿ ಆಗುತ್ತೆ. ಹೊಸದರ ಆರಂಭ ಮಾಡಲಿಕ್ಕೆ ಸಹಾಯ ಆಗುವಂಥದ್ದು ಅಥವಾ ಈಗಾಗಲೇ ಪ್ರಾರಂಭ ಮಾಡಿದ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಆದಾಯಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಈಗಾಗಲೇ ನಡೆಸುವಂಥ ಉದ್ಯಮವನ್ನು ಎಕ್ಸ್ಪಾಂಡ್ ಅಥವಾ ವಿಸ್ತರಣೆ ಮಾಡಲಿಕ್ಕೆ, ಬ್ರ್ಯಾಂಚ್ಗಳನ್ನು ತೆರಲಿಕ್ಕೆ, ಇನ್ನಷ್ಟು ಅದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಅವಕಾಶಗಳೆಲ್ಲ ಬರಲಿವೆ. ಹಣಕಾಸಿನ ಹೂಡಿಕೆ ಮಾಡಲಿಕ್ಕೆ, ಇನ್ವೆಸ್ಟ್ ಮಾಡಲಿಕ್ಕೆ, ಇನ್ನಿತರ ಬೇರೆ ಬೇರೆ ರೀತಿಯ ಹಣಕಾಸಿನ ಮೌಲ್ಯವನ್ನು ವರ್ಧನೆ ಮಾಡಲಿಕ್ಕೆ ಎಲ್ಲ ಭಾಳಷ್ಟು ಅವಕಾಶಗಳು ಈ ತಿಂಗಳಲ್ಲಿ ಧನುರಾಶಿಯವರಿಗೆ ಬರಲಿದೆ. ಹಾಗಾಗಿ ಧನಲಾಭ ಬಹಳ ಉತ್ತಮ ಇರುತ್ತೆ. ಇನ್ನು ಸಾಲಗಳು ಇದ್ದರೆ ಸಾಲಗಳನ್ನು ಬೇಗ ಬೇಗನೆ ತೀರಿಸಲಿಕ್ಕೆ, ಋಣಭಾರಗಳನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಅವಕಾಶಗಳು ಬುಧ ಶುಕ್ರರ ವಿಶೇಷವಾದ ಅನುಗ್ರಹದಿಂದ ಬರಲಿವೆ. ಇವೆಲ್ಲ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿಕ್ಕೆ. ಇನ್ನು ಕೇತು ನಿಮಗೆ ಪೂರಕವಾಗಿರುವ ಕಾರಣ ಅವರಿಂದಲೂ ನಿಮಗೆ ವಿಶೇಷವಾಗಿ ಕೇತುವಿನ ಬೆಂಬಲದಿಂದ ಆಕಸ್ಮಿಕ ಧನಲಾಭಗಳು ಆಗ್ಬೋದಾಗಿದೆ. ಜೊತೆಗೆ ವಿದೇಶದ ಒಂದು ಉದ್ಯಮ, ವಿದೇಶದ ವ್ಯಾಪಾರ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸು, ವಿದೇಶದ ಪ್ರಯಾಣ, ವಿದೇಶದಲ್ಲಿ ಉದ್ಯೋಗ, ವಿದೇಶದಲ್ಲಿ ಶಿಕ್ಷಣ ಮುಂತಾದವುಗಳಿಗೆ ಆ ಕೇತು ನಿಮಗೆ ಸಹಾಯಕ್ಕೆ ಲಾಭಕ್ಕೆ ಬರ್ತಾನೆ. ಕರ್ಮಸ್ಥಾನದಲ್ಲಿ ಕೇತುವಿನ ಬೆಂಬಲ ಇರುವ ಕಾರಣ ಅನೇಕ ರೀತಿಯ ಆಕಸ್ಮಿಕ ಲಾಭಗಳಿಗೆ ಸಹ ಕೇತು ಸಹಾಯ ಮಾಡಲಿದ್ದಾನೆ. ಒಟ್ಟಿನಲ್ಲಿ ನಿಮಗೆ ಹಣಕಾಸು, ವ್ಯಾಪಾರ, ಉದ್ಯಮಗಳಿಗೆ ಸಂಬಂಧಪಟ್ಟ ಉತ್ತಮ ಇದೆ. ಅಲ್ಲಿ ಕೊಟ್ಟಂಥ ಎಚ್ಚರಿಕೆ ಅನುಸಾರವಾಗಿ ಆರೋಗ್ಯದ ವಿಚಾರ ನಿಮಗೆ ಖಂಡಿತ ಈ ತಿಂಗಳಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ರವಿ, ಮಂಗಳ, ಗುರು, ಶನಿ, ರಾಹು, ಕೇತುಗಳು ನಿಮಗೆ ಅಷ್ಟೊಂದು ಉತ್ತಮವಾಗಿ ಪೂರಕವಾಗಿ ಆರೋಗ್ಯಕ್ಕೆ ಸಹಾಯಕವಾಗಿರುವುದಿಲ್ಲ. ಹಾಗೆ 5 ಗ್ರಹಗಳ ವೈರುಧ್ಯವನ್ನು ಎದುರಿಸಬೇಕಾಗ್ತದೆ. ರವಿ, ಮಂಗಳ, ಗುರು ಮತ್ತು ಶನಿ, ರಾಹುಗಳ ವೈರುಧ್ಯವನ್ನು ಎದುರಿಸಬೇಕಾದ ಕಾರಣ ಆರೋಗ್ಯದಲ್ಲಿ ಸ್ವಲ್ಪ ನಿಮಗೆ ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆ ಅಥವಾ ಈ ಬೇಸಿಗೆ ಕಾಲದಲ್ಲಿ ಬರುವಂಥ ಬೇರೆ ಬೇರೆ ರೀತಿಯ ತೊಂದರೆಗಳು, ಉಷ್ಣ ಅಥವಾ ಹೀಟಿನ ಹೆಚ್ಚಳ ಆಗುವಂಥದ್ದು, ಇನ್ನು ಕೆಲವರಿಗೆ ಇದ್ದಕ್ಕಿದ್ದಂತೆ ಅಸಿಡಿಟಿಗಳು ಹೆಚ್ಚಳ ಆಗುವಂಥದ್ದು, ಇನ್ನು ಬೇರೆ ರೀತಿಯ ಉಸಿರಾಟದ ಸಮಸ್ಯೆಗಳು ಕೆಲವರಿಗೆ ಬರುವಂಥದ್ದು, ಅಥವಾ ಅಸ್ತಮ, ಅಲರ್ಜಿ ಅಥವಾ ಹಾರ್ಟ್ ಪ್ರಾಬ್ಲಮ್ ಮುಂತಾದ ಇದ್ದವರಿಗೆ ಅವು ಈ ಕಾಲದಲ್ಲಿ ಅಗ್ರವೇಟ್ ಅಂದರೆ ಸ್ವಲ್ಪ ಜಾಸ್ತಿ ಆಗುವಂಥದ್ದು, ಆಸ್ಪತ್ರೆಗೆ ಅಡ್ಮಿಟ್ ಅದು ದಾಖಲಾಗುವಂಥ ಒಂದು ಪ್ರಮೇಯಗಳು ಬರ್ಬೋದಾಗಿದೆ. ಹಾಗೆ ಆರೋಗ್ಯದ ಕಾಳಜಿ ಖಂಡಿತವಾಗಿ ಧನುರಾಶಿಯವರಿಗೆ ಬೇಕಾಗುತ್ತೆ. ಅದ್ರ ಜೊತೆಗೆ ಈಗಾಗಲೇ ನಿಮಗೆ ಬೇರೆ ಹಿನ್ನೆಲೆ ಇದ್ದರೆ, ಹಿಸ್ಟ್ರಿ ಇದ್ದರೆ, ಯಾವುದೇ ಒಂದು ರೋಗದ ಹಿಸ್ಟ್ರಿ ಇದ್ದರೆ ಖಂಡಿತವಾಗಿ ಅಂಥವರು ಆರೋಗ್ಯ ನೆಗ್ಲಿಜೆನ್ಸ್ ಮಾಡಬಾರ್ದು. ಆಹಾರದಿಂದ, ನೀರಿನಿಂದ, ಹವಾಮಾನದ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಸಡನ್ನಾಗಿ ತೊಂದರೆಗಳು ಆಗ್ಬೋದಾಗಿದೆ. ಇನ್ನು ಇದಲ್ಲದೆ ಬಾಂಧವ್ಯ ಅಂತ ಹೇಳಿದರೆ ಆರೋಗ್ಯ ಮತ್ತು ಬಾಂಧವ್ಯ ಮಧ್ಯಮ ಅಂತೇಳಿ. ಆ ಬಾಂಧವ್ಯ ಅಂದರೆ ಅದು ರಿಲೇಷನ್ಶಿಪ್ಗಳು, ತಂದೆ ಮಕ್ಕಳ ರಿಲೇಷನ್ಶಿಪ್ ಇರ್ಬೋದು, ಗಂಡ ಹೆಂಡತಿ ರಿಲೇಷನ್ಶಿಪ್, ಫ್ರೆಂಡ್ಸ್ಗಳ ರಿಲೇಷನ್ಶಿಪ್ ಇರ್ಬೋದು, ಅಥವಾ ಸಹೋದ್ಯೋಗಿಗಳು ಅಂದರೆ ಕಲೀಗ್ಸ್ ರಿಲೇಷನ್ಶಿಪ್, ಎಲ್ಲ ರಿಲೇಷನಲ್ಲಿ ಈಗ ತೊಂದರೆ ಬರುತ್ತೆ. ಅಥವಾ ಅವರು ವಾಗ್ವಾದ ಮಾಡ್ತಾರೆ, ಇಲ್ಲ ನೀವು ವಾಗ್ವಾದ ಮಾಡ್ತೀರಾ, ಇಲ್ಲ ಅವರಿಗೆ ಸ್ವಲ್ಪ ತಾಳ್ಮೆ ಕಡಿಮೆ ಆಗುತ್ತೆ, ಇಲ್ಲ ನೀವು ತಾಳ್ಮೆ ಕೊಟ್ಟು ಅವರ ಜೊತೆ ವ್ಯವಹಾರ ಮಾಡ್ತೀರಿ. ಈ ರೀತಿ ಅಲ್ಲಿ ಪರಸ್ಪರ ಮಾತಿನ ಚಕಮಕಿ, ವಿವಾದಗಳು ಆಗುವಂಥದ್ದು, ಅಥವಾ ಕೆಲವೊಮ್ಮೆ ನೀವು ಸುಮ್ಮನಿದ್ದರೂ ವಿವಾದಗಳು ನಿಮ್ಮನ್ನು ಸುತ್ತಿಕೊಂಡು ಬರುವಂಥದ್ದು, ಈ ರೀತಿ ಘಟನೆಗಳು ಆಗ್ಬೋದು. ಹಾಗಾಗಿ ಮಾತು, ನಡವಳಿಕೆ, ಬಾಂಧವ್ಯದ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ವಿವಾದಗಳಿಗೆ, ಕಾಂಟ್ರವರ್ಸಿಗಳು ಸಿಲುಕೊಳ್ಳುತ್ತೆ ಎಚ್ಚರ ಬೇಕು. ಅದೇ ರೀತಿ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣಗಳು ಹಾಗೆ ಯಾವುದೇ ರೀತಿಯ ನೀವು ಕಾಂಟ್ರವರ್ಷಿಯಲ್ ಪೋಸ್ಟ್ ಮಾಡೋದಾಗಲಿ, ಕಾಂಟ್ರವರ್ಷಿಯಲ್ಗಳನ್ನು ಶೇರ್ ಮಾಡೋದು, ಲೈಕ್ ಮಾಡೋದನ್ನು ಮಾಡಲಿಕ್ಕೆ ಹೋಗುವಂಥದ್ದು ಒಳ್ಳೆಯದಲ್ಲ. ಹಾಗಾಗಿ ನಿಮ್ಮ ಮೇಲೆ ಅನೇಕ ರೀತಿಯ ಆರೋಪ ಆಪಾದನೆಗಳು ಏಕಕಾಲದಲ್ಲಿ ಬರ್ಬೋದು. ಇನ್ನು ಪತಿ ಪತ್ನಿ, ಗಂಡ ಹೆಂಡತಿಯರ ಒಂದು ಭಿನ್ನಾಭಿಪ್ರಾಯಗಳು ಹೆಚ್ಚಳಾಗುತ್ತೆ. ಹಾಗಾಗಿ ಇಂಥ ಒಂದು ಜಗಳವು ಹೆಚ್ಚಾಗದಂತೆ ಸ್ವಲ್ಪ ಸಂಯಮವನ್ನು, ತಾಳ್ಮೆಯನ್ನು ಗಮನಿಸಬೇಕಾಗತ್ತೆ. ಯಾವುದೇ ರೀತಿಯ ಆತುರ ನಿರ್ಧಾರ ತೆಗೆದುಕೊಳ್ಳೋದಾಗಲಿ, ಆತುರದಲ್ಲಿ ಯಾವುದೇ ರೀತಿಯ ನೀವು ಸಿಟ್ಟಿನ ಭರದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳೋದು ಅವೆಲ್ಲ ಮಾಡಲಿಕ್ಕೆ ಹೋಗೋದು ಒಳ್ಳೆಯದಲ್ಲ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಹಾಗೆ ನಿಮಗೂ ಹಾಗೆ ಸ್ವಲ್ಪ ತಾಳ್ಮೆ, ಪೇಷನ್ಸ್ ಹೆಚ್ಚು ಬೇಕಾಗುತ್ತೆ. ನೀವು ಆತುರದಿಂದ ಕೆಲವೊಮ್ಮೆ ಎಕ್ಸಾಮ್ಗಳಲ್ಲಿ ಕಡಿಮೆ ಅಂಕ ಗಳಿಸ್ಬೋದು, ಅಥವಾ ಓವರ್ ಕಾನ್ಫಿಡೆನ್ಸಿಂದ ನೀವು ಅಲ್ಲಿ ಪರ್ಫಾರ್ಮೆನ್ಸ್ಗೆ ತೊಂದರೆಗಳು ಬರ್ಬೋದಾಗಿದೆ. ಅತಿಯಾದ ಆತ್ಮವಿಶ್ವಾಸ ಅಂತ ಹೇಳ್ತಾರೆ, ಅದಕ್ಕೆ ಸ್ವಲ್ಪ ನೀವು ಗುರಿ ಆಗ್ಬೋದು. ಹಾಗಾಗಿ ವಿದ್ಯಾರ್ಥಿ, ಯುವಕರು, ಸಾಧಕರು ಈ ಬಗ್ಗೆ ಗಮನ ಬೇಕು. ಜೊತೆಗೆ ದುಶ್ಚಟಗಳು, ದುಷ್ಟ ಮಿತ್ರರ ಪ್ರೇರಣೆ ರಾಹುವಿನಿಂದಾಗಿ ಆಗ್ಬೋದಾಗಿದೆ. ಹಾಗಾಗಿ ಅದರ ವಿಚಾರವಾಗಿ ಸಹ ನೀವು ಎಚ್ಚರಿಕೆ ಹೆಜ್ಜೆ ಯುವಕರು, ವಿದ್ಯಾರ್ಥಿಗಳು, ಸಾಧಕರು ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಈ ತಿಂಗಳ ಸರಾಸರಿ ಫಲದಲ್ಲಿ ಧನ ಆದಾಯಗಳಲ್ಲಿ ಉತ್ತಮ, ವೈಯಕ್ತಿಕ ವಿಚಾರ, ಬಾಂಧವ್ಯ, ಆರೋಗ್ಯದಲ್ಲಿ ಮಧ್ಯಮ ಅಥವಾ ಕೆಲವೊಮ್ಮೆ ಅಧಮ ಅಂತ ಬಂದಿದೆ. ಹಾಗಾಗಿ ಆ ಬಗ್ಗೆ ನೀವು ಚೆನ್ನಾಗಿ ಗಮನವನ್ನು ಇಟ್ಕೊಳ್ಬೇಕು ಏಪ್ರಿಲ್ ತಿಂಗಳಲ್ಲಿ. ಇವೆಲ್ಲವನ್ನು ಗಮನಿಸಿದಾಗ ನಿಮಗೆ ಸರಾಸರಿ ಫಲದಲ್ಲಿ ಇವೆಲ್ಲವನ್ನು ನೀವು ಎಚ್ಚರಿಕೆ ಮುನ್ನೆ ಗಮನಿಸಿದ ಜೊತೆಗೆ ಚಂದ್ರನ ಬೆಂಬಲ ನಿಮಗೆ ಹೇಗೆ ಇದೆ ಗಮನಿಸೋಣ. ಚಂದ್ರನು ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡೋ ಕಾರಣ ಚಂದ್ರನ ಪರಿಣಾಮ ಬೇರೆ ಬೇರೆಯೇ ಇರುತ್ತೆ. ಹಾಗಾಗಿ ಆ ಚಂದ್ರನ ಅನುಕೂಲ ನಿಮಗೆ ಯಾವಾಗ ದಿನಗಳಿದ್ದಾನೆ, ಯಾವ ದಿನಗಳಲ್ಲಿ ಅನಾನುಕೂಲ ಅಥವಾ ವಿರುದ್ಧವಾಗಿದ್ದಾನೆ ಗಮನಿಸೋಣ. ಡೇಟ್ಗಳು ಗಮನಿಸೋಣ. ಏಪ್ರಿಲ್ 1 ನಿಮ್ಮ ಪಾಲಿಗೆ ಚಂದ್ರನ ಬೆಂಬಲ ಇಲ್ಲ. ಏಪ್ರಿಲ್ 1ರಂದು ಆ ದಿನ ಮಾತಿನ ಚಕಮಕಿ, ಜಗಳ, ಕಲಹ ಬರ್ಬೋದು, ಆರೋಗ್ಯದಲ್ಲಿ ಸಹ ಏರುಪೇರು ಬರ್ಬೋದಾಗಿದೆ. ಹಾಗಾಗಿ ಮಾತು ಮತ್ತು ಆರೋಗ್ಯದ ಎಚ್ಚರಿಕೆ ಖಂಡಿತ ಬೇಕು. ಅವಮಾನಕರವಾದ ಘಟನೆಗಳು ಏಪ್ರಿಲ್ 1ರಂದು ಆಗ್ಬೋದು. ಇನ್ನು 2, 3, 4, 5 ನಿಮ್ಮ ಪಾಲಿಗೆ ಉತ್ತಮ ದಿನ. 4 ದಿನಗಳಲ್ಲಿ ಚಂದ್ರನು ನಿಮಗೆ ಷಷ್ಠ ಮತ್ತು ಸಪ್ತಮ 6, 7ರ ಸ್ಥಾನದಿಂದ ಆಶೀರ್ವಾದ ಮಾಡುವ ಕಾರಣ ಈ ಏಪ್ರಿಲ್ 2, 3, 4, 5ರಲ್ಲಿ ಲಾಭ, ಜಯ, ಸುಖ ಇದೆ. ಇಷ್ಟಾರ್ಥ ಸಿದ್ಧಿಯಾಗಲಿದೆ, ಬಾಂಧವ್ಯ ವೃದ್ಧಿಯಾಗಲಿದೆ, ಜನರ ಸಹಾಯ, ಧನ ಸಹಾಯ ಎಲ್ಲ ಸಿಗಲಿದೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಲಾಭ, ಯಶಸ್ಸು ಬರಲಿದೆ. ಹಾಗಾಗಿ 2, 3, 4, 5 ಸದುಪಯೋಗ ಪಡಿಸಿಕೊಳ್ಳುತ್ತದೆ. 6, 7, 8, 9 4 ದಿನಗಳಲ್ಲಿ ಸಹ ಚಂದ್ರನ ಬೆಂಬಲ ನಿಮಗೆ ಇರುವುದಿಲ್ಲ. ಅಲ್ಲಿ ಅಷ್ಟಮ ನವಮದಲ್ಲಿರುವಂತಹ ಚಂದ್ರನಿಂದಾಗಿ ಕಲಹದ ವಾತಾವರಣ ಬರುತ್ತೆ. ವಿಶೇಷವಾಗಿ ಕಿರಿಯರಲ್ಲಿ ಮತ್ತು ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ಬರ್ಬೋದು, ಅಥವಾ ಮಕ್ಕಳು ಏನಾದರೂ ಒಂದು ಅಹಿತಕರವಾದ ಕೆಲಸಗಳನ್ನು ಮಾಡಿ ಅದರಿಂದ ನಿಮಗೆ ಮನಸ್ಸಿಗೆ ಬೇಜಾರಾಗುವಂಥದ್ದು. ಜೊತೆಗೆ ಬರಬೇಕಾದ ಹಣದಲ್ಲಿ ಸ್ವಲ್ಪ ವಿಳಂಬಗಳಾಗುವಂಥದ್ದು. ಆರೋಗ್ಯದಲ್ಲಿ ಸಹ ಹಾಗೆ ನಿಮಗೆ ಸುಸ್ತು ಅಥವಾ ಆಯಾಸ ಆಗುವಂಥ ಪರಿಣಾಮಗಳು ಆಗ್ಬೋದು, ಅಥವಾ ಹವಾಮಾನ ವೈಪರೀತ್ಯದಿಂದ ನಿಮಗೆ ಆರೋಗ್ಯದಲ್ಲಿ ಇನ್ನಷ್ಟು ಏರುಪೇರುಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 6, 7, 8, 9ರಲ್ಲಿ ಮಾತು, ನಡವಳಿಕೆ ಮತ್ತು ಆರೋಗ್ಯದ ಬಗ್ಗೆ, ಕಿರಿಯರ ಜೊತೆಗೆ ಬಾಂಧವ್ಯದ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಆಕಸ್ಮಿಕ ಖರ್ಚುಗಳು ಬರ್ಬೋದು. ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿರೋಂಥ ಒಂದು ರಿಪೇರಿ ಅಂತ ಖರ್ಚುಗಳು, ಆಸ್ಪತ್ರೆ ಅಂತ ಖರ್ಚುಗಳು, ಔಷಧ ಅಂತ ಖರ್ಚುಗಳು, ಆಕಸ್ಮಿಕವಾದ ಖರ್ಚುಗಳು ಬರ್ಬೋದಾಗಿದೆ. ಆ ಬಳಿಕ ಏಪ್ರಿಲ್ 10, 11, 12 ನಿಮಗೆ ಪಾಲಿಗೆ ಉತ್ತಮ ದಿನ. 10, 11, 12ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ಕರ್ಮಸ್ಥಾನದ ಚಂದ್ರನು ಲಾಭವನ್ನು, ಜಯವನ್ನು ಕೊಳ್ಳಿದ್ದಾನೆ. ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಮುನ್ನಡೆ ಇದೆ. ಆ ಬಳಿಕ 14, 13, 14, 15 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. 13, 14, 15, 15ರಲ್ಲಿ ಲಾಭಸ್ಥಾನದ ಚಂದ್ರ ನಿರಂತರವಾಗಿ ಒಟ್ಟಿಗೆ 6 ದಿನ, 10ರಿಂದ 15ರವರೆಗೆ 6 ದಿನಗಳು ನಿಮಗೆ ಕರ್ಮಸ್ಥಾನ, ಲಾಭಸ್ಥಾನದ ಚಂದ್ರನ ಇರುವ ಕಾರಣ ಅನೇಕ ರೀತಿಯ ಲಾಭ ಆದಾಯಗಳು ಹೆಚ್ಚಳಾಗಲಿವೆ, ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಲಿವೆ. ಏನಾದರೂ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ 10ರಿಂದ 15ರೊಳಗೆ ಮಾಡಿಕೊಳ್ಳೋದು ಉತ್ತಮ. ವಿಶೇಷವಾದ ಶುಭ ಲಾಭಗಳು ಆಗ್ತವೆ. ವ್ಯಾಪಾರ ವೃತ್ತಿಯಲ್ಲಿ ಉದ್ಯಮ ಆಗುವಂಥದ್ದು. ಜೊತೆಗೆ ದೀರ್ಘಕಾಲದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು, ಅಡೆತಡೆಗಳು ನಿವಾರಣೆ ಆಗಲಿವೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ವಿದ್ಯಾರ್ಥಿ ಯುವಕರಿಗೂ ಶುಭ ಫಲಗಳು 5 ದಿನಗಳಲ್ಲಿ ಬರುತ್ತವೆ. 16, 17 ಅಷ್ಟು ಉತ್ತಮ ಇಲ್ಲ. 16, 17 ಮಾತಿನ ಚಕಮಕಿ, ಕಲಹ, ಜಗಳಗಳು ಆಗ್ಬೋದು. ವ್ಯಾಪಾರಿಗಳಿಗೆ ಸ್ವಲ್ಪ ಕಷ್ಟ ನಷ್ಟಗಳು ಆಗ್ಬೋದು. ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು. ಆಕಸ್ಮಿಕ ಖರ್ಚುಗಳು ಬರ್ಬೋದು 16, 17ರಲ್ಲಿ. ಆ ಬಳಿಕ 18, 19, 20 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ನಿಮ್ಮ ಜನ್ಮದಲ್ಲಿ ಬರುವಂತಹ ಚಂದ್ರನು ಧನುರಾಶಿಯಲ್ಲಿರುವಂಥ ಚಂದ್ರನಿಂದಾಗಿ ಲಾಭ, ಸುಖ, ಜಯ ಇದೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು. ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಅತ್ಯಂತ ಶುಭ ಫಲಗಳು ನಿರೀಕ್ಷೆ ಮಾಡ್ಬೋದು 18, 19, 20ರಲ್ಲಿ. 21, 22 ನಿಮಗೆ ಅಷ್ಟೇನು ಉತ್ತಮ ಇಲ್ಲ. ಏಪ್ರಿಲ್ 21, 22ರಲ್ಲಿ ಮಾತಿನ ಚಕಮಕಿ, ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಕಣ್ಣು, ಕಿವಿ, ಮೂಗುಗಳಿಗೆ ಏನಾದರೂ ಸಮಸ್ಯೆಗಳು ಕಾಣಿಸುವಂಥದ್ದು, ಅಥವಾ ಏನಾದರೂ ಅಲರ್ಜಿ ಅಂತ ಸಮಸ್ಯೆಗಳು ತೋರ್ಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ಮಾತಿನ ಬಗ್ಗೆ ತ್ರಿಕರಣದ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ 21, 22ರಲ್ಲಿ. 23, 24 ನಿಮ್ಮ ಪಾಲಿಗೆ ಉತ್ತಮ ದಿನ. ತೃತೀಯ ಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಟ್ಟಿದ್ದಾನೆ. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮದಲ್ಲಿ ಯಶಸ್ಸು ಎಲ್ಲ ಸಿಗಲಿದೆ. ಯುವಕರಿಗೆ, ಸಾಧಕರಿಗೆ ಅನೇಕ ಅವಕಾಶಗಳು ಒದಗಿ ಬರಲಿವೆ. ಆ ಬಳಿಕ 25, 26 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಮಾತಿನ ಚಕಮಕಿ, ವಿವಾದಗಳು ಆಗ್ಬೋದು. ಇನ್ನು ಕೆಲವರಿಗೆ ಏನಾದರೂ ನೋಟಿಸ್ಗಳು, ದಂಡನೆ, ಪೆನಾಲ್ಟಿಗಳು ಸಹ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ 23, 24ರಲ್ಲಿ.
25, 26 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಹೆಚ್ಚಿನ ಏನೂ ಬದಲಾವಣೆಗಳಿಲ್ಲ. 25, 26ರಲ್ಲಿ ಸಾಮಾನ್ಯ ದಿನ ಆಗಿರೋ ಕಾರಣ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. 27, 28 ಸಹ ಸಾಮಾನ್ಯ ದಿನ ಆಗಿರುತ್ತೆ. ಹಾಗಾಗಿ 25, 26, 27, 28ರಲ್ಲಿ ಮಾತಿನ ಚಕಮಕಿ, ಹಣಕಾಸಿನ ವಿಚಾರ, ಅವಮಾನಕರ ಘಟನೆ ಇವೆಲ್ಲ ಆಗುವ ಸಾಧ್ಯತೆ ಇರುತ್ತೆ. ಕೊನೆ 2 ದಿನಗಳು ಉತ್ತಮ ಇದೆ. 29, 30, ಏಪ್ರಿಲ್ 29, 30 ನಿಮಗೆ ಉತ್ತಮ ಫಲವನ್ನು, ಲಾಭವನ್ನು, ಜಯವನ್ನು ಕೊಂಡಿದೆ. ಇಷ್ಟಾರ್ಥ ಸಿದ್ಧಿ ಆಗಲಿದೆ. ಬಂಧುಗಳಲ್ಲಿ ಬಾಂಧವ್ಯ ವೃದ್ಧಿ ಆಗಲಿದೆ. ವ್ಯಾಪಾರ ಉದ್ಯಮ ಪ್ರಗತಿ, ವಿದ್ಯಾರ್ಥಿ ಯುವಕ ಸಾಧಕರಿಗೆ ಅನೇಕ ಶುಭ ಫಲ. ಗೃಹಿಣಿಯರಿಗೂ ಮನಸ್ಸಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ 29, 30ರಂದು. ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ಸುಮಾರು 17 ಡೇಟ್ಗಳು ನಿಮಗೆ ಚಂದ್ರನ ಬೆಂಬಲ ಬಂದಿದೆ. ಆ 17 ಡೇಟ್ಗಳನ್ನು ಚಂದ್ರನ ಬೆಂಬಲ ಇರುವಂಥದ್ದನ್ನು ಸದುಪಯೋಗ ಪಡಿಸಿಕೊಳ್ಳುತ್ತದೆ. ಅಲ್ಲದೆ ಇತರ ಗ್ರಹಗಳು ನಿಮಗೆ ಆಗಲೇ ಹೇಳಿದಂತೆ ಅಲ್ಲಿ ನಿಮಗೆ ಬುಧನ ಅನುಗ್ರಹ, ಶುಕ್ರನ ಅನುಗ್ರಹ, ಕೇತುವಿನ ಬೆಂಬಲ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ತಿಂಗಳಲ್ಲಿ ಬಳಸುವಂಥ ಬಣ್ಣ, ನೀವು ತಿಂಗಳು ಪೂರ್ತಿ ಬಳಸುವಂಥ ಬಣ್ಣ ಅಂದರೆ ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಗ್ರೀನ್ ವೈಟ್ ಮಿಕ್ಸ್. ಇದಕ್ಕೆ ಸಂಖ್ಯೆಗಳು 5, 6, 7, 5, 6, 7 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಅದೇ ರೀತಿ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಬಳಸಿಕೊಳ್ಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ಧನುರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಯಾವ ರೀತಿ ಫಲಗಳು ನಿರ್ದೇಶ ಆಗಿದೆ ಅನ್ನೋದರೊಂದು ಸಂಕ್ಷಿಪ್ತ ವಿಶ್ಲೇಷಣೆ ಮಾಡಲಾಗಿದೆ. ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಹಣಕಾಸು ಜೊತೆಗೆ ವ್ಯಾಪಾರ ಉದ್ಯೋಗಕ್ಕೆ ಸಂಬಂಧಪಟ್ಟ ಅನೇಕ ರೀತಿಯ ಭಾಗ್ಯದ ಅವಕಾಶಗಳು ಬರ್ಬೋದು, ಆಕಸ್ಮಿಕವಾದ ಅವಕಾಶಗಳು ಬರ್ಬೋದು, ಹೊಸದರ ಆರಂಭಕ್ಕೆ ಅವಕಾಶಗಳು ಬರ್ಬೋದಾಗಿದೆ. ಅನೇಕ ರೀತಿಯ ಸಾಧನೆಗಳನ್ನು ಮಾಡಲಿಕ್ಕೆ ನಿಮಗೆ ಈ ತಿಂಗಳಲ್ಲಿ ಚಾನ್ಸ್ ಅಂದರೆ ಅವಕಾಶಗಳು ಸಿಗಲಿವೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಜೊತೆಗೆ ಹೇಳಿದಂಥ ಮಾತು, ನಡವಳಿಕೆ ಮತ್ತು ಬಾಂಧವ್ಯ ಮತ್ತು ಆರೋಗ್ಯದ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಏಪ್ರಿಲ್ ತಿಂಗಳು ಶುಭದಾಯಕವಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಮುಂದೆನೂ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.